ಅಂತಾರಾಷ್ಟ್ರೀಯ ವಿಪತ್ತು ತಡೆ ಮೂಲಸೌಕರ್ಯ ಸಮ್ಮೇಳನ ಉದ್ದೇಶಿಸಿ ಪ್ರಧಾನಿ narendra modi ಇಂದು ಮಾತನಾಡಿದರು. ಪ್ರಕೃತಿ ಮತ್ತು ವಿಪತ್ತು ಒಂದಕ್ಕೊಂದು ಸಂಬಂಧ ಹೊಂದಿವೆ.
Small island
ಪ್ರಕೃತಿ ವಿಪತ್ತಿನಿಂದ ಆಗುವ ಪರಿಣಾಮಗಳು ಅಗಾಧವಾಗಿದ್ದು, ಜಾಗತಿಕವಾಗಿ ಸುಮಾರು 39 ದೇಶಗಳಲ್ಲಿ ಹೆಚ್ಚು ಪ್ರಾಕೃತಿಕ ವಿಕೋಪಗಳು ಸಂಭವಿಸುತ್ತಿವೆ.
are at high risk of disaster. CDRI is a program which is
ಇಲ್ಲಿ ಮೂಲಸೌಕರ್ಯಗಳನ್ನು ಕಲ್ಪಿಸುವುದು ದೊಡ್ಡ ಸವಾಲಾಗಿದೆ. ವಿಪತ್ತು ನಿರ್ವಹಣೆಗಾಗಿ ದೇಶ ವಿದೇಶಗಳಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಶ್ರಮಿಸುತ್ತಿವೆ.
action. 13 such
ಜಾಗತಿಕವಾಗಿ ವಿಪತ್ತು ತಡೆಯ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಿವೆ.
resilient housing in Dominica,
ಈ ಬಗ್ಗೆ ಸಾರ್ವಜನಿಕರು ಕೂಡ ಜಾಗೃತರಾಗಬೇಕು ಎಂದು ಪ್ರಧಾನಿ ಮನವಿ ಮಾಡಿದರು.
resilient transport
ಉತ್ತಮ ಭವಿಷ್ಯಕ್ಕಾಗಿ ಸ್ಥಿರವಾದ ಮೂಲಸೌಕರ್ಯ ವಲಯದಲ್ಲಿ ಹೂಡಿಕೆ ಮಾಡಬೇಕಿದೆ.
in Papua New
ವಿಪತ್ತು ಸಂಭವಿಸಿದ ಬಳಿಕ ಪರಿಹಾರ ಮತ್ತು ಪುನರ್ವಸತಿಗೆ ಆದ್ಯತೆ ನೀಡುವುದಕ್ಕೂ ಮುನ್ನ ಸ್ಥಿರವಾದ ಮೂಲಸೌಕರ್ಯವನ್ನು ಹೆಚ್ಚಿಸಬೇಕು ಎಂದು ಹೇಳಿದರು.
enhanced early warning system in the Dominican Republic.
ಅಂತಾರಾಷ್ಟ್ರೀಯ ಸಮ್ಮೇಳನವು ಜಗತ್ತಿನ ದಕ್ಷಿಣ ವಲಯವನ್ನು ಕೇಂದ್ರೀಕರಿಸಿರುವುದು ಸ್ವಾಗತಾರ್ಹ. ಭಾರತದ ಜಿ-20 ಅಧ್ಯಕ್ಷತೆಯಲ್ಲಿ ಮಹತ್ವದ ಹೆಜ್ಜೆಯನ್ನು ಇರಿಸಲಾಗಿದೆ. ವಿಪತ್ತು ಅಪಾಯಗಳ ತಡೆಗೆ ಕಾರ್ಯಪಡೆಯೊಂದನ್ನು ರಚಿಸಲಾಗಿತ್ತು ಎಂದು ತಿಳಿಸಿದರು.
During India's G20 presidency, an important step was taken. A new disaster risk reduction working group was formed with financing at the heart of the discussions.